ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 30. ನಗರದ ಜೆಎಲ್‌ಬಿ ರಸ್ತೆಯಲ್ಲಿರುವ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದಲ್ಲಿ mysuru ನಗರ ಹಾಗೂ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳ ವತಿಯಿಂದ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಯವರ ಕುಟುಂಬದ ಟ್ರಸ್ಟ್ಗೆ ಸೇರಿದ 5 ಎಕರೆ ಭೂಮಿ ಮಂಜೂರು ವಿಚಾರವಾಗಿ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿಯವರ ಗಂಭೀರ ಆರೋಪದ ಕುರಿತು ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿ, ಕೆಪಿಸಿಸಿ ಮಾಜಿ ಕಾರ್ಯದರ್ಶಿಗಳಾದ ಎನ್ ಭಾಸ್ಕರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸಿ ನರೇಂದ್ರ, ಮಾಜಿ ಮೇಯರ್ಗಳಾದ ಅನಂತು, ಪುರುಷೋತ್ತಮ್, ಬಿಕೆ ಪ್ರಕಾಶ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕೂರ್ಗಳ್ಳಿ ಮಹದೇವು, ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಶಿವಣ್ಣ, ಈಶ್ವರ್ ಚಕಡಿ, mysuru ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಹೆನಕಲ್ ಮಂಜು, ದನಗಳ್ಳಿ ಪ್ರವೀಣ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಷ್ಟ್ರದ ರಾಜಕಾರಣದಲ್ಲಿ ಸುಮಾರು 82 ವರ್ಷಗಳನ್ನ ಪೂರೈಸಿರುವ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, ಜೊತೆಗೆ ರಾಜ್ಯದಲ್ಲಿ ವಿಧಾನಸಭೆಯ ಪ್ರತಿಪಕ್ಷ ನಾಯಕರಾಗಿ, ಕೆಪಿಸಿಸಿ ಅಧ್ಯಕ್ಷರಾಗಿ, ವಿಧಾನ ಪರಿಷತ್ತಿನ ಅಧ್ಯಕ್ಷರಾಗಿ, ಮಂತ್ರಿಯಾಗಿ 10 ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿ, 2 ಬಾರಿ ಲೋಕಸಭೆಗೆ ಆಯ್ಕೆಯಾಗಿ, ರಾಜ್ಯಸಭೆಗೆ ಆಯ್ಕೆಯಾಗಿ, ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಒಬ್ಬ ಎಲ್ಲ ಪಕ್ಷದ ಮತ್ತು ಸರ್ಕಾರದ ಎಲ್ಲ ವಿಚಾರಗಳಲ್ಲಿ ಒಳಗೆ ಮತ್ತು ಹೊರಗೆ ರಾಷ್ಟ್ರ ರಾಜಕಾರಣವನ್ನ ಮತ್ತು ರಾಜ್ಯ ರಾಜಕಾರಣವನ್ನ ಅತ್ಯಂತ ಶಿಸ್ತುಬದ್ಧವಾಗಿ, ಪ್ರಾಮಾಣಿಕವಾಗಿ ಮತ್ತೆ ಅತ್ಯಂತ ಬದ್ಧತೆಯಿಂದ ಕೆಲಸ ಮಾಡಿದಂತ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಕೆಲವರು ಅವರು ರಾಜಕಾರಣ ಆರಂಭ ಮಾಡಿದ್ದು 1969ರಲ್ಲಿ ಗುಲ್ಬರ್ಗ ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಕಾರ್ಮಿಕರ ಏಳಿಗೆಗೋಸ್ಕರ ಕಾರ್ಮಿಕ ಮೂವ್ಮೆಂಟ್ ಅಲ್ಲಿ ಬೆಳೆದು ಬಂದು ಕಾರ್ಮಿಕರ ಹೋರಾಟಕ್ಕೆ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಭಾರಿ ದೊಡ್ಡ ಮಟ್ಟದ ಕೆಲಸ ಮಾಡಿದಂತ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇವತ್ತು ನಮ್ಮ ಜೊತೆ ಇರುವಂತಹ ಹಿರಿಯ ರಾಜಕೀಯ ಮುತ್ಸದ್ದಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಅವ್ರ ಮನೇಲೇ ಊಟ ಮಾಡಿ ಅವ್ರ ಜೊತೆಲೇ ಬೆಳೆದಂತ, ಅಂದ್ರೆ ಅವ್ರ ಹಿಂದಲೇ ಬೆಳೆದಂತ ಕೆಲವರು ಅವ್ರ ಬಗ್ಗೆ ಭಾರಿ ಹಗುರವಾಗಿ ಮಾತಾಡಿದ್ದಾರೆ. ನಿನ್ನೆ ಮೊನ್ನೆ ಏನಾಗಿದೆ ಅಂತ ಗೊತ್ತಿದೆ. ಆದ್ರಿಂದ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ವಿತ್ ದಾಖಲೆಗಳು, ವಿತ್ ಡಾಕ್ಯುಮೆಂಟ್ಸ್ ತಗೊಂಡಿದ್ದೀವಿ. ಆ ದಾಖಲೆಗಳ ಆಧಾರದ ಮೇಲೆ ನಿಮಗೆ ಅದನ್ನು ಬ್ರೀಫ್ ಮಾಡಬೇಕು ಅಂತ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ವಿಶೇಷವಾಗಿ ಅವ್ರ ಬಗ್ಗೆ ಒಂದು ಮಾತು, ವಿಶೇಷವಾಗಿ 371J, Article 371J mostly ಭಾರತದಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೋಸ್ಕರ 6 ಜಿಲ್ಲೆಗಳನ್ನು ಹೈದರಾಬಾದ್ KARNATAKA ದಲ್ಲಿ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹೊಸ ಮೀಸಲಾತಿಯನ್ನು ತರುವಂತ ದೊಡ್ಡ ಇತಿಹಾಸದ ಹೆಜ್ಜೆ ಇಟ್ಟಂತವರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅದು ಯಾವ ಉದ್ದೇಶಕ್ಕೋಸ್ಕರ ತಂದಿದ್ರೆ, ಉತ್ತರ KARNATAKA ಮತ್ತು ದಕ್ಷಿಣ KARNATAKA ಕ್ಕೆ ಏನೆಲ್ಲ ವ್ಯತ್ಯಾಸಗಳಿದೆ, ಯಾವ್ಯಾವ ರಿಸರ್ವೇಶನ್ಸ್ ಇದೆ ಅನ್ನೋದು ಕೂಡ ತಮಗೆ ಗೊತ್ತಿದೆ. ಮತ್ತೆ 2012ರಲ್ಲಿ ಅದನ್ನ ಜಾರಿಗೆ ಬಂದು, ಅಂದ್ರೆ ಈ 56 ವರ್ಷದ ರಾಜಕೀಯ ಜೀವನದಲ್ಲಿ 1969ಕ್ಕೆ ಬರ್ತಾರೆ. 56 ವರ್ಷದ ರಾಜಕೀಯ ಜೀವನದಲ್ಲಿ ಮೋಸ್ಟ್ಲಿ ನನಗನ್ಸಿದಾಗ ಇಲ್ಲಿವರೆಗೆ ಅವ್ರ ಬಗ್ಗೆ ಯಾವುದೇ ವ್ಯಕ್ತಿ, ಯಾವುದೇ ಸಂಸ್ಥೆ, ಯಾವುದೇ ರಾಜಕಾರಣಿ ಒಂದೇ ಒಂದು ನಯಾ ಪೈಸೆ ಬಗ್ಗೆ ಅಲಿಗೇಷನ್ಸ್ ಮಾಡಿರೋ ಉದಾಹರಣೆಗಳು 56 ವರ್ಷದಲ್ಲಿ ಇಲ್ಲ. ಆ ಹಿನ್ನೆಲೆಯಲ್ಲಿ ಬೆಳೆದು ಬಂದಂಥವ್ರು. ಈಗ ಛಲವಾದಿ ನಾರಾಯಣ ಸ್ವಾಮಿ ಮತ್ತೆ ಲೆಹರ್ ಸಿಂಗ್ ಇವರೆಲ್ಲ ಕೆಲವು ವಿಚಾರದಲ್ಲಿ ಅಲಿಗೇಷನ್ಸ್ ಮಾಡಿದ್ದಾರೆ. ಅಲಿಗೇಷನ್ಸ್ ಸಂಪೂರ್ಣ ಸುಳ್ಳು. ಅದು ಪೊಲಿಟಿಕಲ್ ರಿವೆಂಜ್ಗೋಸ್ಕರ ಕಾಂಗ್ರೆಸ್ನ ನಿರಂತರವಾಗಿ ಸರ್ಕಾರವನ್ನ, ಸಿದ್ದರಾಮಯ್ಯನವರ ಸರ್ಕಾರವನ್ನು ಕೂಡ ಯಾವ ವಿಚಾರಕ್ಕೆ ಅವರು ಟೀಕೆ ಮಾಡ್ತಾ ಇದ್ರೆ, ಏನೇನು ಆಗ್ತಾ ಇದೆ ಅಂತ ಗೊತ್ತಿದೆ. ಮೂಡ ಆದ್ಮೇಲೆ ಏನೇನು ವಿಚಾರಗಳು ಬಂದಿದೆ ಅಂತ ಗೊತ್ತಿದೆ. ಸ್ವತಃ ಅದೇ ರೀತಿ ಇವರನ್ನ ಅವರ ಪೊಲಿಟಿಕಲ್ ಕೆರಿಯರ್ನ ಕೆಡಿಸೋದಕ್ಕೋಸ್ಕರ, ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ತರೋ ಉದ್ದೇಶಕ್ಕೋಸ್ಕರ ಈ ಛಲವಾದಿ ನಾರಾಯಣ ಸ್ವಾಮಿ ಒಂದು ದೊಡ್ಡ ಪ್ರಯತ್ನ ಮಾಡಿದ್ದಾರೆ. ಗವರ್ನರ್ಗೂ ಕೂಡ ಇದನ್ನು ಕೊಟ್ಟಿದ್ದಾರೆ, ಏನ ಮನವಿ ಕೊಟ್ಟಿದ್ದಾರೆ. ಏನ್ ಮನವಿ ಅಂತ ತಮ್ಗೆ ಗೊತ್ತಿದೆ. ಛಲವಾದಿ ನಾರಾಯಣ ಸ್ವಾಮಿ ಡಾಕ್ಯುಮೆಂಟ್ಸ್ಗಳು ಇಲ್ಲಿದೆ, ಹೇಳ್ತೀನಿ ಅದು ಏನು ಅಂತ. ಇವರ ಟ್ರಸ್ಟು ಸುಮಾರು ಸಿದ್ಧಾರ್ಥ ಟ್ರಸ್ಟು 45 ವರ್ಷಗಳಿಂದಲೇ ಪ್ರಾರಂಭ ಮಾಡಿ ಅದ್ರ ಮೂಲಕ ಈ ಉತ್ತರ KARNATAKA ದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳನ್ನ ಮೇಲೆತ್ತುವಂತ ಒಂದು ದೊಡ್ಡ ಪ್ರಯತ್ನ ಆಗಿದೆ, ನಿರಂತರವಾಗಿ ಆಗಿದೆ. ಭಾರತದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಬುದ್ಧನ ತತ್ವ ಮತ್ತು ಸಿದ್ಧಾಂತಗಳನ್ನ ಮತ್ತು ಅವ್ರು ಬೆಳೆದು ಬಂದ ಕೆಲವು ವಿಶೇಷವಾದಂಥ ಆಯಾಮಗಳ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕು ಮತ್ತು ಬರವಣಿಗೆ ಬಗ್ಗೆ ಗುಲ್ಬರ್ಗದಲ್ಲಿ ಪ್ರಾರಂಭ ಆಗಿರುವಂತ ಬೌದ್ಧ ವಿಹಾರನು ಕೂಡ ಒಂದು ದೊಡ್ಡ ದಾಖಲೆ, ಒಂದು ದೊಡ್ಡ ಇತಿಹಾಸ. ಅದು ಕೂಡ ಇದೇ ಟ್ರಸ್ಟ್ ಮೂಲಕ ಆಗಿರುವಂಥದ್ದು. ಅದೇನು ಹೊಸ ಟ್ರಸ್ಟ್ ಅಲ್ಲ. ಎಲ್ಲವೂ ಕೂಡ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಅವ್ರದ್ದೇ ಆದಂಥ ವಿಚಾರಗಳನ್ನ ಸಾಮಾಜಿಕವಾಗಿ ರಾಜಕೀಯ ಹಂಚ್ಕೊಳ್ಳೋದಕ್ಕೆ, ಟ್ರಸ್ಟ್ ಮಾಡೋದಕ್ಕೆ ನಮಗೆ ಅವಕಾಶಗಳಿದೆ. ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಪ್ರಕಾರನೂ ಕೂಡ ನಾವು ಟ್ರಸ್ಟ್ಗಳು ಮಾಡಿಕೊಂಡು ಸಾಮಾಜಿಕವಾದ ಕೆಲಸ ಮಾಡ್ಬೋದು. ಕಂಪ್ನೀಸ್ ಆಕ್ಟ್ ಪ್ರಕಾರನೂ ಕೂಡ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದರ ಆಯಾಮದಲ್ಲಿ ಕೆಲಸ ಮಾಡ್ಬೋದು. ಇದು ಕೂಡ ಅದೇ ಆಧಾರದಲ್ಲಿರುವಂಥ ಒಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾಜದ ತುಳಿತಕ್ಕೆ ಒಳಗಾಗಿರೋ ವರ್ಗವನ್ನ ಮೇಲೆತ್ತುವಂತ ಒಂದು ದೊಡ್ಡ ಪ್ರಯತ್ನ ಈ ಟ್ರಸ್ಟ್ ಮೂಲಕ 45 ವರ್ಷಗಳಿಂದ ಆಗಿದೆ. ಆ ಕಾರಣಕ್ಕೋಸ್ಕರ Karnataka Industrial Board Development Board Bengaluru ಇಲ್ಲಿ ಇದು ವಿಚಾರ ಏನು ಅಂತಂದ್ರೆ, ಯಾರು ಬೇಕಾದ್ರೂ ಕೂಡ ಈ ಜಾಗಗಳನ್ನ ಈ ಟ್ರಸ್ಟ್ಗೆ ತಗೊಳ್ಳೋದಕ್ಕೆ ಅವಕಾಶಗಳಿದೆ. KIADB allot number C44705 1935/7 23-24ರಲ್ಲಿ official memorandum ಆಗಿದೆ ಇದು. ಅಂದ್ರೆ ಎಲ್ಲೆಲ್ಲಿ ಜಾಗಗಳಿದೆ ಅದಕ್ಕೆ ಟ್ರಸ್ಟ್ಗಳು ತಾವು ಅವಕಾಶಗಳಿದ್ರೆ ಜಾಗಗಳನ್ನ ಪಡ್ಕೊಳ್ಳೋದಕ್ಕೆ ಅಪ್ಲಿಕೇಶನ್ಸ್ ಹಾಕ್ಬೇಕು ಅಂತ ಇದು ಮೆಮೊರಂಡಮ್, ಇದು official memorandum number 1. Number 2, 13/3/1991 notification number C178 SPQ 2021 dated 10/11/23, ಇದು ಅಫಿಷಿಯಲ್ ನಂಬರ್. ಇಲ್ಲಿ KIADB ಅವರು ಒಂದು ಅವರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಧಾರದಲ್ಲಿ ಅಪ್ಲಿಕೇಶನ್ಸ್ ಕಾಲ್ ಮಾಡ್ತಾರೆ. ಅಪ್ಲಿಕೇಶನ್ಸ್ ಕಾಲ್ ಮಾಡಿದಾಗ KARNATAKAದ ವಿವಿಧ ಭಾಗಗಳಲ್ಲಿ ಅವಕಾಶಗಳನ್ನ ಕಲ್ಪಿಸಿದ್ದಾರೆ. Bengaluru zone 1, Bengaluru zone 2, Bengaluru zone 3, Tumakuru, Dharwad, Hassan, Mysuru, Belagavi, Davanagere, Ballari, Kalaburagi, Mangaluru ಈ ಜಾಗಗಳಲ್ಲಿ ಟ್ರಸ್ಟ್ಗಳಿಗೆ KIADB ಇಂದ ಅವಕಾಶಗಳನ್ನ ಕಲ್ಪಿಸಿ ತಾವು ಅಪ್ಲಿಕೇಶನ್ಸ್ ಹಾಕೊಂಡ್ರೆ ಸರ್ಕಾರದ ಅಧಿನಿಯಮದ ಆಧಾರದಲ್ಲಿ, ನೋಟಿಫಿಕೇಶನ್ ಆಧಾರದಲ್ಲಿ ನಮಗೆ ಅಗತ್ಯತೆ ಇರುವಷ್ಟು ಜಾಗವನ್ನ ನಿಮಗೆ ಕೊಡ್ತೀವಿ ಅಂತ ನೋಟಿಫಿಕೇಶನ್ಸ್ ಆಗಿರುವಂಥದ್ದು, ಮತ್ತೆ ಅಲಾಟ್ಮೆಂಟ್ ಆಗಿರುವಂಥದ್ದು, ಮತ್ತೆ ಅಪ್ಲಿಕೇಶನ್ಸ್ಗಳು ಬಂದಿರುವಂಥದ್ದು ಇದು ಒಂದು. ಮತ್ತೆ ಪೇಪರಿಂದ ನೋಟಿಫಿಕೇಶನ್ಸ್ ಆಗಿರುವಂಥದ್ದು ಇದು ಯಾರ್ದೋ ಮನೆಯಿಂದ ಆಗಿರುವಂಥದ್ದು, ಪೇಪರ್ ನೋಟಿಫಿಕೇಶನ್ ಆಗಿರುವಂಥದ್ದು. ಮತ್ತೆ ಇಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡಿದಾಗ ಟೋಟಲ್ ಅಪ್ಲಿಕೇಶನ್ ರಿಸೀವ್ಡ್ ಬೆಂಗಳೂರಿಗೆ 67, ಬೆಂಗಳೂರು ಝೋನ್ 2ಗೆ 11, ಬೆಂಗಳೂರು ಝೋನ್ 3ಗೆ 127, ತುಮಕೂರು 14, ಧಾರವಾಡ 14, ಹಾಸನ 9, mysuru 17, ಬೆಳಗಾವಿ 6, ದಾವಣಗೆರೆ 0, ಬಳ್ಳಾರಿ 11, ಗುಲ್ಬರ್ಗ 2, ಮಂಗಳೂರು 5, ಒಟ್ಟು 285 ಅಪ್ಲಿಕೇಶನ್ಸ್. ಇದೇನು ಇವರೊಬ್ಬರೇ ಖರ್ಗೆ ಸಾಹೇಬರು ಅವರು ಅವ್ರ ಮಕ್ಕಳು ಸೇರ್ಕೊಂಡು ಹಾಕೊಂಡ್ರು ಅಪ್ಲಿಕೇಶನ್. ಇವೆಲ್ಲ ಸಾರ್ವಜನಿಕವಾಗಿ ಆಗಿರುವಂಥ ಇದು ನಾನು ತಗೊಂಡಿರೋದಲ್ಲ, ಇದು ಜಗತ್ತು ಎಲ್ಲಿಗೋದ್ರು ಸಿಗುತ್ತೆ, ಅವ್ರ ಕುಟುಂಬದವ್ರದ್ದಲ್ಲ ಇದು. ಇಲ್ಲಿ ಇಷ್ಟು 286 ಟೋಟಲ್ ಅಪ್ಲಿಕೇಶನ್ಸ್ಗಳಲ್ಲಿ ಸ್ಕ್ರೂಟ್ನಿ ಮಾಡಿ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಕೆಲವು ಮಾನದಂಡಗಳಿದೆ, ಎಲಿಜಿಬಿಲಿಟಿ ಇದೆ.
ಎಲಿಜಿಬಲ್
ಆ ಎಲಿಜಿಬಿಲಿಟಿ ಎಷ್ಟು ವರ್ಷ ಟ್ರಸ್ಟ್ ಇರಬೇಕು, ಏನೇನು ಕೆಲಸ ಮಾಡಿದ್ದಾರೆ, ಏನೇನು ಆಡಿಟ್ ಮಾಡಿದ್ದಾರೆ, ಆಡಿಟ್ ಮಾಡಿಲ್ಲ ಅಂತಂದ್ರೂ ಕೂಡ ಅಪ್ಲಿಕೇಶನ್ಸ್ ಹಾಕಕ್ ಬರಲ್ಲ. ಮತ್ತೆ ಆ ಟ್ರಸ್ಟ್ ಅಲ್ಲಿ ಯಾವ್ದಾದ್ರು ಎಲಿಗೇಷನ್ಸ್ಗಳಿದೆಯಾ, ಹಣ ದುರುಪಯೋಗ ಆಗಿದೆಯಾ, ಅವೆಲ್ಲವನ್ನು ಮಾನದಂಡಗಳು ನೋಡಿ ಫೈನಲೈಸ್ ಮಾಡ್ತಾರೆ. ಫೈನಲೈಸ್ ಮಾಡಿ ಟೋಟಲ್ 283 ಅಪ್ಲಿಕೇಶನ್ಸ್ ಅಲ್ಲಿ ಕೊನೆಯದಾಗಿ 193 ಅಪ್ಲಿಕೇಶನ್ಸ್ ಉಳ್ಕೊಳ್ಳುತ್ತೆ. 193 ಅಪ್ಲಿಕೇಶನ್ಸ್ ಅಲ್ಲಿ ಇವರ ಟ್ರಸ್ಟಿನ ಅಪ್ಲಿಕೇಶನ್ಸ್ ಕೂಡ ಒಂದು.
ಒಂದು ಅದರಲ್ಲ.
ಬುದ್ಧ
ಸಿದ್ಧಾರ್ಥ ಟ್ರಸ್ಟ್.
ಸಿದ್ಧಾರ್ಥ ಟ್ರಸ್ಟ್ ಆಯ್ತಾ? ಅದ್ರ ಪ್ರಕಾರ ಇವ್ರಿಗೆ ಕಾನೂನಾತ್ಮಕವಾಗಿ ಇದು ವೈಯಕ್ತಿಕವಾದಂತ ಜಾಗ ಅಲ್ಲ, ವೈಯಕ್ತಿಕವಾಗಿ ಖರ್ಗೆ ಸಾಹೇಬರು ಕೊಟ್ಟಿರೋ ಜಾಗ ಅಲ್ಲ. ಇದರ ಅಧ್ಯಕ್ಷರು ಖರ್ಗೆ ಅವರಲ್ಲ. ಯಾಕೆ ಅಂತಂದ್ರೆ ಒಂದು ಗೌರ್ಮೆಂಟ್ ನಾರ್ಮ್ಸ್ ಇದೆ, ಏನಂತಂದ್ರೆ ರಾಜಕೀಯವಾಗಿ ಉನ್ನತ ಹುದ್ದೆಯಲ್ಲಿರುವಂತ ಯಾವುದೇ ವ್ಯಕ್ತಿ ಇನ್ನ ಬೇರೆ ವರ್ಗದ ಟ್ರಸ್ಟು ಇತರೆ ಆಯಾಮಗಳಲ್ಲಿ ಅಥವಾ ರಿಜಿಸ್ಟ್ರೇಷನ್ಸ್ ಬಾಡಿಗಳಲ್ಲಿ ಅವನು ಉನ್ನತ ಹುದ್ದೆಯನ್ನ ಹೊಂದಿರುವಂತಿಲ್ಲ. ಅವರು ಖರ್ಗೆ ಅವರು ಮೊದಲು ಅಧ್ಯಕ್ಷ ಆದ, ಅದಾದ್ಮೇಲೆ ಅವ್ರ ಮಗ ಅವರು ಅಧ್ಯಕ್ಷ ಆಯ್ತಾರೆ. ಕಾನೂನ ಅದೇನೇ ಇರಲಿ, ಅದ್ರ ಬಗ್ಗೆ ಚರ್ಚೆ ಬೇಡ. ಕಾನೂನಾತ್ಮಕವಾಗಿ ಅವ್ರಿಗೆ ಜಾಗ ಅಲಾಟ್ಮೆಂಟ್ ಆಗುತ್ತೆ. ADB 7/2/2024ರಲ್ಲಿ ಅಧಿಕೃತ ಜ್ಞಾಪನಾ ಪತ್ರ, ಇದರ ಅನ್ವಯ 193 ನಾಗರಿಕ ನಿವೇಶನಗಳಿಗೆ 24, 22, 17 ಅರ್ಜಿಗಳ ಪ್ರಕಾರ ಇದನ್ನ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ಗೆ ನಾಗರಿಕ ನಿವೇಶನ, ಇದು ಅರ್ಥ ಮಾಡ್ಕೋಬೇಕಿದು. ಇದು ಬಿಜೆಪಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕು. ನಾಗರಿಕ ನಿವೇಶನ ಇದನ್ನ ಹಂಚಿಕೆ ಆಗಿರೋದು. ಇದು ಪೂರ್ಣ ಪ್ರಮಾಣ 100ಕ್ಕೆ 100, 100ಕ್ಕೆ 100 ಈ ಟ್ರಸ್ಟ್ಗೆ ಕಾನೂನಾತ್ಮಕವಾಗಿ ಅಲಾಟ್ಮೆಂಟ್ ಆಗಿದೆ. ಈಗ ನಾನು ಹೇಳ್ಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಪ್ರತಿಯೊಂದನ್ನು ಕೂಡ ನಾನು ಈಗ ಪ್ರೆಸ್ ಗ್ರೂಪ್ಗೆ ಪಾಸ್ ಮಾಡ್ತೀನಿ ಇದನ್ನ. ಪ್ರತಿಯೊಂದು ಅಫಿಷಿಯಲ್ ಮೆಮೊರಂಡಮ್ The rules and regulations of KIADB and conditions, and then Karnataka Industrial Area Development Board procedure for allotment civic plots, ಅದರ ಕಂಡೀಷನ್ಸ್ಗಳು, ಈ ಎಲ್ಲ ಕಂಡೀಷನ್ಸ್ಗಳು ಕೂಡ ಇದರಲ್ಲಿದೆ. ಟೋಟಲ್ ಅಪ್ಲಿಕೇಶನ್ಸ್ ಇದೆ, ಮತ್ತೆ ನೋಟಿಫಿಕೇಶನ್ಸ್. ಇದನ್ನ ನಾನು ವಾಟ್ಸಪ್ ತಮಗೆ ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ನಿಮ್ಗೆ ಕಳಿಸ್ತೀನಿ. ಇದು ಒಂದು ಹಂತ. ಮತ್ತೆ ನಾರಾಯಣ ಸ್ವಾಮಿ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಸಬ್ಜೆಕ್ಟ್ನ ಬಿಟ್ಟು ಒಂದು ಮಾತಾಡ್ತೀನಿ. ಛಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರು. ನೀವು ಒಂದನ್ನ ಡಿಸೈಡ್ ಮಾಡಬೇಕು ನಾಳೆ. ಗಾಂಧಿ ಬಗ್ಗೆ ನಂಬಿಕೆ ಇದ್ರೆ, ಮಹಾತ್ಮ ಗಾಂಧಿ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಾರಿ ದೊಡ್ಡದಾಗಿ ನೀವು ಮಾತಾಡ್ತೀನಿ, ನನ್ನ ಭಾಷಣಗಳನ್ನ ಕೇಳಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತಗಳ ಬಗ್ಗೆ ದೊಡ್ಡದಾಗಿ ನೀವು ಮಾತಾಡ್ತೀರಿ. ನೀವು ದಯಮಾಡಿ ನಾಳೆ ವಿಧಾನಸೌಧದ ಮುಂಭಾಗದಲ್ಲಿರೋ ಅಂಬೇಡ್ಕರ್ ಮುಂದ್ಗಡೆ ನಿಂತ್ಕೊಂಡು, ಸ್ಟ್ಯಾಚ್ಯೂ ಮುಂದ್ಗಡೆ ನಿಂತ್ಕೊಂಡು, ಛಲವಾದಿ ನಾರಾಯಣ ಸ್ವಾಮಿ ಅವರು ಬಾಬಾ ಸಾಹೇಬ್ರ ಪಾದಗಳನ್ನ ಇಟ್ಕೊಂಡು, ಪಾದಗಳನ್ನ ಸ್ಪರ್ಶ ಮಾಡಿ, ಬಲ ಎರಡು ಕೈಲಿ ಇಟ್ಕೊಂಡು, ಎರಡು ಕೈಲಿ ಬಾಬಾ ಸಾಹೇಬ್ರ ಪಾದಗಳನ್ನ ಎರಡು ಕೈಲಿ ಇಟ್ಕೊಂಡು, ನೀವು ನಿಜವಾಗ್ಲೂ ನಿಮ್ಮ ಬೆಳವಣಿಗೆ ಮತ್ತು ಆರಂಭ ರಾಜಕಾರಣ ಎಲ್ಲಿಂದಾಯ್ತು, ನಂಬರ್ 1, ರಾಜಕೀಯವಾಗಿ ಬೆಳೆಸೋದಕ್ಕೆ ನಿಮಗೆ ಮಾನ್ಯ ಖರ್ಗೆ ಸಾಹೇಬ್ರ ಕುಟುಂಬ ಯಾವ್ಯಾವ ಅವಕಾಶಗಳನ್ನ ಕೊಟ್ಟಿದೆ, ನಂಬರ್ 2, ನಂಬರ್ 3, ನಿಮ್ಮ ಹಿನ್ನೆಲೆ ಮತ್ತು ಇವತ್ತಿನ ಪರಿಸ್ಥಿತಿಗೆ ಕಾರಣ ಏನು ಅಂತ ಯಾರ ಕಾಂಗ್ರೆಸ್ನವ್ರಿಗೋಸ್ಕರ ಆಣೆ ಮಾಡಬೇಡಿ,
ಹೌದು,
ಖರ್ಗೆ ಸಾಹೇಬ್ರಿಗೋಸ್ಕರ ಆಣೆ ಮಾಡಬೇಡಿ.
ಮನಸ್ಸಾಕ್ಷಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಜೀವನದಲ್ಲಿ ಮುಂದೆ ಮಾತಾಡಬೇಕು ಅಂತ ಹಿಂದೆ ಮಾತಾಡಿದ್ರೆ, ನಿಮಗೆ ಆ ಸಿದ್ಧಾಂತದ ಬಗ್ಗೆ ಅಪಾರವಾದ ನಂಬಿಕೆ ಇದ್ರೆ, ಈ ಜಗತ್ತು ಬಾಬಾ ಸಾಹೇಬರು ಒಪ್ಕೊಂಡಿದೆ ಅಂತ ಅನ್ನೋ ನಂಬಿಕೆ ನಿಮ್ಗೆ ಇದ್ರೆ, ಬೆಳಿಗ್ಗೆ 10 ಗಂಟೆಗೆ ತಾವು ಎಲ್ಲ ಪ್ರಶ್ನರು ಕರೆದು ಅದೊಂದು ಸತ್ಯ ಒಂದ್ ಮಾಡಿ. ಎರಡನೇದು, ಇಲ್ಲಿ ನಾನು ಕೊಟ್ಟಿರೋ ದಾಖಲೆಗಳಲ್ಲಿ, ನಾನು ಬಿಡುಗಡೆ ಮಾಡಿರೋ ದಾಖಲೆಗಳಲ್ಲಿ ಯಾವುದರ ಒಂದು ಸುಳ್ಳಿದೆ, ಖರ್ಗೆ ಸಾಹೇಬ್ರ ಕುಟುಂಬ ಟ್ರಸ್ಟ್ ಅಂದ್ರೆ ಗುಲ್ಬರ್ಗದ ಇದು ಸಿದ್ಧಾರ್ಥ ಟ್ರಸ್ಟ್ ಪೂರ್ಣ ಪ್ರಮಾಣದಲ್ಲಿ ಲೋಪವೆಸಗಿ ಕಾನೂನನ್ನು ಬ್ರೇಕ್ ಮಾಡಿ, ಲಾ ಬ್ರೇಕ್ ಮಾಡಿ, ರೂಲ್ಸ್ ನ ವೈಲೇಟ್ ಮಾಡಿ, ತಮ್ಮ ಪೊಲಿಟಿಕಲ್ ಪವರ್ನ ಬಳಸಿ ಆಸ್ತಿ ತಗೊಂಡಿದ್ದಾರೆ ಅನ್ನೋದಾದ್ರೆ, ಅದನ್ನು ಕೂಡ ಬಾಬಾ ಸಾಹೇಬ್ರ ಪಾದಗಳನ್ನ ಮುಟ್ಟಿ ಪ್ರಮಾಣ ಮಾಡಿಬಿಟ್ರೆ ಅಲ್ಲಿಗೆ ಈ ಜಗತ್ತಿನಲ್ಲಿ ರಾಜಕಾರಣ ಸತ್ಯ ಧರ್ಮ ಏನು ಅಂತ ಗೊತ್ತಾಗುತ್ತೆ.
ಸಿದ್ಧಾರ್ಥ.
ಮತ್ತೆ ಉಂಡು ಮನೆಗೆ ನೀವು ಉಂಡು ಮನೆಗೆ ಏನ್ ಮಾಡಿದ್ರಿ ಅನ್ನೋದು ಕೂಡ ಗೊತ್ತಾಗುತ್ತೆ.
ಜಂತಿ ಎಣಿಸ್ತಾನೆ.
ಇದು ಒಂದು ಕಡೆ. ನಂಬರ್ 2, ಇನ್ನೊಂದು, ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ಮೈಸೂರಿನಲ್ಲಿ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಜಾಗ ತಗೊಂಡಿದ್ದಾರೆ. ಅದು ದಾಖಲೆಗಳು ಇಲ್ಲಿದೆ.
ಪ್ರತಿ ದಾಖಲೆಗಳಿದೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ನೀವು ತಗೊಂಡ್ರದ್ದು ಎಷ್ಟು ವರ್ಷದಿಂದ?
2006.
2006ರಲ್ಲಿ ಅಲಾಟ್ಮೆಂಟ್ ಆಗುತ್ತೆ 2006. ಒಂದ್ ತಿಳ್ಕೊಳ್ಳಿ, ನನಗೆ ಗೊತ್ತಿರೋ ಮಿನಿಮಮ್ ಮಾಹಿತಿ ನಾನು ತಿಳ್ಕೊಂಡಿರೋದು, ನಾನು ಸುಮ್ಮನೆ ಸುಮ್ಮನೆ ಯಾರ ಬಗ್ಗೆನೂ ಅಲಿಗೇಷನ್ಸ್ ಮಾಡಕ್ ಹೋಗಲ್ಲ. ಯಾವುದೇ ಇಂಡಸ್ಟ್ರಿಯಲ್ ಬೋರ್ಡು ಅಲಾಟ್ಮೆಂಟ್ ಆದಮೇಲೆ it may be SC or it may be ST, any community, if you give a chance to for the land, ಅವ್ರ ಟ್ರಸ್ಟ್ಗೆ ಕೊಟ್ಟಾಗ ಅಥವಾ ಏನಕ್ಕಾರ ಕೊಟ್ಟಾಗ 2 ವರ್ಷದವರೆಗೆ, 2 ವರ್ಷದ ಒಳಗಡೆ ಅವರು ಯಾವ ಉದ್ದೇಶಕ್ಕೋಸ್ಕರ ಆ ಜಾಗ ತಗೊಂಡಿರ್ತಾರೆ, 2 ಎಕರೆ ತಗೊಂಡಿರ್ತಾರೆ, 3 ಎಕರೆ ತಗೊಂಡು 10 ಎಕರೆ ತಗೊಂಡಿರ್ತಾರೆ, ಅದನ್ನ ಆ ಜಾಗಕ್ಕೋಸ್ಕರ ಬಳಸಬೇಕು, ಆ ಉದ್ದೇಶಕ್ಕೋಸ್ಕರ ಬಳಸಬೇಕು. ಯಾವ ಇಂಡಸ್ಟ್ರಿ ಅಥವಾ ಏನಾರ ಬೇರೆ ಬೇರೆ ಉದ್ದೇಶಕ್ಕೋಸ್ಕರ. ಇವರು ತಕೊಂಡು 2/8/2006ರಲ್ಲಿ ಅಲಾಟ್ಮೆಂಟ್ ಆಗಿರೋದು 2 ಎಕರೆ 8 ಗುಂಟೆ. ಇವರು ಫಸ್ಟ್ ತಗೊಂಡಿರೋದು ಬೃಂದಾವನ ಸಾಫ್ಟ್ವೇರ್ ಟೆಕ್ನಾಲಜಿಗೋಸ್ಕರ, ಈ ಉದ್ದೇಶಕ್ಕೋಸ್ಕರ. Technology mostly American technology, Japan technology ನಮ್ಮಲ್ಲಿ ಇಲ್ಲ, ಅವ್ರು ಆ ಟೆಕ್ನಾಲಜಿಗೋಸ್ಕರ ತಗೊಂಡಿದ್ದು ನನಗೆ ಗೊತ್ತಿಲ್ಲ. 18 ವರ್ಷ ಮುಗಿದಿದ್ರು ಕೂಡ ಇವರು ಇಲ್ಲಿವರೆಗೆ ಅಲ್ಲಿ ಏನು ಅವ್ರು ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ರು ಆ ಉದ್ದೇಶಕ್ಕೆ ಕೆಲಸ ಮಾಡಿಲ್ಲ. ಮತ್ತೆ KIADB ಏನ್ ಹೇಳುತ್ತೆ, 2 ವರ್ಷ ತಾವು ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ರಿ ಆ ಉದ್ದೇಶಕ್ಕೋಸ್ಕರ ತಗೊಂಡಿಲ್ಲ ಅಂತಂದ್ರೆ ಅದನ್ನ ವಾಪಸ್ ಮುಟ್ಕೋಲ ಹಾಕೊಳ್ಳೋ ರೈಟ್ಸ್ ಯಾರಿಗಿದೆ? KIADBಗಿದೆ. ಸಪೋಸ್ ಮುಟ್ಕೋಲ ಹಾಕೊಳಕ್ ಹೋದಾಗ ಇವ್ರೇನಾರೆ ತಕರಾರು ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅವರನ್ನ ಜೈಲ್ ಕಳಿಸುವಂತ ಅಧಿಕಾರನೂ ಕೂಡ KIADBಗಿದೆ. ಇದು ನಾನು ಹೇಳ್ತಾರಲ್ಲ KIADB. ನೋಡಿ, ಒಂದ್ ತಿಳ್ಕೊಳ್ಳಿ, ಇವ್ರಿಗೆ ಮತ್ತೆ ಇನ್ನೊಂದು ವಿಚಾರ ಗೊತ್ತಾಯ್ತು ನನಗೆ, ಏನಂತಂದ್ರೆ ನೋಡಿ, ಛಲವಾದಿ ನಾರಾಯಣ ಸ್ವಾಮಿ ಅವರು ಇವ್ರಿಗೆ ಅಲಾಟ್ಮೆಂಟ್ ಆಗಿರೋದು ಬೃಂದಾವನ ಸಾಫ್ಟ್ವೇರ್ ಟೆಕ್ನಾಲಜಿ, ಆಯ್ತಾ? Proprietor T Narayana Swamy, number 247/3rd May, Gandhinagar, Bengaluru, ಆಯ್ತಾ? Allotment letter plot number 57, Hebbal second phase, IA, Mysuru. ಇವರ application number dated 14/7/2006, 2006, ಆಯ್ತಾ? ಇದು ಅವ್ರ ಅಲಾಟ್ಮೆಂಟ್. ಇಲ್ಲಿ ಇನ್ನೊಂದು ವಿಚಾರ ಏನಂತಂದ್ರೆ, ಛಲವಾದಿ ನಾರಾಯಣ ಸ್ವಾಮಿ ತಕೊಂಡು 18 ವರ್ಷ ಮುಗಿದ್ರು ಕೂಡ ಇವ್ರಿಗೆ ಸೇಲ್ ಡೀಡ್ ಆಗಿಲ್ಲ. ಇದು ಭಾರಿ ಇಂಪಾರ್ಟೆಂಟ್, ಪ್ಲೀಸ್.
ಯಾರಿಗೆ ಹೇಳಿ?
ಇದುವರೆಗೂ ಆಗಿಲ್ಲ. ನಾರಾಯಣ ಸ್ವಾಮಿ.
ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪ್ಲಿಕೇಶನ್ಸ್ ಹಾಕಿ ಅಲಾಟ್ಮೆಂಟ್ ಆದ್ಮೇಲೆ ವಿತ್ ಇನ್ 2 ಇಯರ್ಸ್ ಒಳಗಡೆ ಅಥವಾ after completion of 2 years sale deed ಕೊಡಬೇಕು.
ಹೌದು.
ಆದರೆ 18 ವರ್ಷ ಆದ್ರೂ ಕೂಡ ಇವ್ರಿಗೆ ಸೇಲ್ ಡೀಡ್ ಕೊಟ್ಟಿಲ್ಲ. ಕಾರಣ ಯಾಕೆ ಅಂತಂದ್ರೆ ಇವರು ತಗೊಂಡಿರೋ ಏರಿಯಾದಲ್ಲಿ, ತಗೊಂಡಿರೋ ಜಾಗದಲ್ಲಿ ಏನೂ ಕೂಡ ಆ ಉದ್ದೇಶಕ್ಕೆ ಬಳಕೆ ಆಗಿಲ್ಲ ಅಂತ. ಮತ್ತೆ ಎರಡನೇದೇನು ಅಂತಂದ್ರೆ ಅದನ್ನ ತಕೊಂಡು ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ ಅಂತ ಈಗ ಮಾಹಿತಿ ಇದೆ. ಆಯ್ತಾ? ಒಂದು.
ಬೋರ್ಡ್ನೇ ಹಾಕಿದ್ದಾರೆ.
ಎರಡನೇದು ಅದೇನ್ ಬಾಡಿಗೆ ಕೊಟ್ಟು ಈಗ ಬಂದಿರೋ ಮತ್ತೆ ಒಂದು ಬಾರಿ ಇಂಪಾರ್ಟೆಂಟು, ಸೇಲ್ ಡೀಡ್ಗೆ ಇವ್ರು ಅಪ್ಲೈ ಮಾಡಿರೋದು ಯಾವಾಗ ಅಂತಂದ್ರೆ 2006ರಲ್ಲಿ ಅಲರ್ಟ್ ಆದ್ಮೇಲೆ ಸೇಲ್ ಡೀಡ್ಗೆ ಅಪ್ಲೈ ಮಾಡಿರೋದು 2022-23ರಲ್ಲಿ. ಅವಾಗ ಮುರುಗೇಶ್ ನಿರಾಣಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅಥಾರಿಟಿಗೆ ಮಂತ್ರಿ ಇದ್ರಲ್ಲ, ಆ ಸಂದರ್ಭದಲ್ಲಿ ಇವರು ಸೇಲ್ ಡೀಡ್ಗೆ ಅಪ್ಲೈ ಮಾಡ್ತಾರೆ. ನೀವು ಅರ್ಥ ಮಾಡ್ಕೋಬೇಕು. ಈ ಸೇಲ್ ಡೀಡ್ನ ಅವಾಗ ರಿಜೆಕ್ಟ್ ಮಾಡ್ತಾರೆ.
ಮತ್ತೆ ಕೋರ್ಟ್ ಹೋಗಿ
ಈ ಸೇಲ್ ಡೀಡ್ನ 2022-23ರಲ್ಲಿ ಸೇಲ್ ಡೀಡ್ನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಯಾಕೆ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಈ ಜಾಗ ನಿಮ್ಗೆ ಸಿಂಧು ಅಲ್ಲ, ನಿಮ್ಗೆ ಮಾಡಕ್ ಬರಲ್ಲ ಅಂತ. KDB sale ಡೀಡ್ನ ರಿಜೆಕ್ಟ್ ಮಾಡಿದ್ಮೇಲೆ ಅವ್ರ ಜಾಗನೇ ಅಲ್ಲ. ಈಗ ಭಾರಿ ಇಂಪಾರ್ಟೆಂಟ್ ಏನಂತಂದ್ರೆ ನಾರಾಯಣ ಸ್ವಾಮಿ ಇಲ್ಲಿ ಮಾಡಿರೋ ಏನೇನು ಕೆಲಸ ಕಾರ್ಯಗಳಿದೆ ಅದನ್ನು ಕೂಡ ಅಂಬೇಡ್ಕರ್ ಪ್ರತಿಮೆ ಹತ್ರ ಅವ್ರ ಪಾದ ಇಟ್ಕೊಂಡು ಸತ್ಯ ಮಾಡ್ಬೇಕು. ಇದು ನಾನು mysuru ಹೆಬ್ಬಾಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾನು 100ಕ್ಕೆ 100 ಭಾಗ ಈ ಉದ್ದೇಶಕ್ಕೆ ತಗೊಂಡಿದ್ದೆ, ಕಾನೂನಾತ್ಮಕವಾಗಿದೆ. ಈ ಕಾರಣಕ್ಕೋಸ್ಕರ ನಂದೇ ಜಾಗ, ನಾನು ಟೆಕ್ನಾಲಜಿ ಅದು ಬೃಂದಾವನ ಟೆಕ್ನಾಲಜಿ ನಡೆಸ್ತಾ ಇದ್ದೀನಿ, ನನ್ನ ಹೆಸರು ಸೇಲ್ ಡೀಡ್ ಇದೆ ಅಂತ ಪೂರ್ಣ ಪ್ರಮಾಣದ ನಿಮ್ಮ ದಾಖಲಾತಿಗಳನ್ನ ಬಹಿರಂಗಪಡಿಸಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ವೆರಿ ಸಿಂಪಲ್ ಏನಂತಂದ್ರೆ ನಾರಾಯಣ ಸ್ವಾಮಿ ಮೊದಲು ಅವರೇ ಸ್ವಯಂಕೃತವಾಗಿ ಈಗ ಮಾಡಿದ ಎಲ್ಲ ಅಲಿಗೇಷನ್ಸ್ಗೆ ಉತ್ತರನ ಅವರೇ ಕೊಡಬೇಕು, ನಾವು ಕೊಡಲ್ಲ. ಈಗ ನಾನು ಹೇಳ್ತಾ ಇದ್ದಿಲ್ಲ, ಇವಕ್ಕೆಲ್ಲ ಉತ್ತರ ಅವರೇ ಕೊಡಬೇಕು. ಮತ್ತೆ ಇವೆರಡೂ ಸಬ್ಜೆಕ್ಟ್ಗಳಿಗೆ ಅವ್ರು ತಗೊಂಡಿರೋ ಜಾಗ ಮತ್ತೆ ಟ್ರಸ್ಟ್ ಹೋಗಿರೋ ಜಾಗ, ಸಿದ್ಧಾರ್ಥ ಟ್ರಸ್ಟ್ ಹೋಗಿರೋ ಜಾಗ ಕ್ಲಾರಿಫಿಕೇಶನ್ಸ್ ಕೊಡಬೇಕು. ಜೊತೆಗೆ ಸರ್ಕಾರ, ನಾನು ಅರ್ಜಿ ಮಾಡ್ತಾ ಇದ್ದೀನಿ, it is my urge to the government of Karnataka, Narayana Swamy ಅವರ ಈ ಜಾಗ ವಿಚಾರದಲ್ಲಿ ನಾಳೆನೇ ಅದನ್ನು ಮುಟ್ಗೋಲು ಹಾಕಬೇಕು, KDB ವಶಕ್ಕೆ ಪಡಬೇಕು.
KDB ವಶಕ್ಕೆ
KDB conditions norms ಆಧಾರದಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಜೊತೆಗೆ ಈ ಜಾಗದಲ್ಲಿ ಇನ್ನೇನೇನೋ ಇವರು ಸವಲತ್ತುಗಳನ್ನ ಕಾನೂನಾತ್ಮಕವನ್ನ ಲಾನ ಬ್ರೇಕ್ ಮಾಡಿ 18 ವರ್ಷ ಇನ್ನೇನೇನು ಮಾಡಿದ್ರೆ ಅಂತ ಗೊತ್ತಾಗ್ಬೇಕಲ್ಲ ನಮಗೆ. ನಮಗೇನು ಗೊತ್ತಿದೆ, 18 ವರ್ಷ ಈ ಜಾಗದಲ್ಲಿ ಏನೇನ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಬೇಕು. ಇಷ್ಟು ವಿಚಾರಗಳನ್ನ ನಾನು ಅರ್ಜಿ ಮಾಡ್ತಾ ಇದ್ದೀನಿ. ಮತ್ತೆ ನಾರಾಯಣ ಸ್ವಾಮಿ ಅವರು ರಾಜಕೀಯದಲ್ಲಿ ಭಾರಿ ಜನ ಹೇಳ್ತಾರೆ ನಂಬಿಕೆ ಹಾಳಾಗಿದೆ ಅಂತ. ನೀವೆಷ್ಟು ನಂಬಿಕಸ್ಥರು ಇವತ್ತಿನ ರಾಜಕಾರಣದಲ್ಲಿ. ಮೊದಲೇನು ಮಾಡಿದ್ರಿ ನೀವು? ಬಿಜೆಪಿ ನಿಮ್ಮನ್ನ ಏನಕ್ಕೆ ಬಳಸ್ಕೊಂಡಿತ್ತು? ನಾರಾಯಣ ಸ್ವಾಮಿ ಅವ್ರನ್ನ ಏನಕ್ಕೆ ಬಳಸ್ಕೊಂಡಿತ್ತು?
ಚಡ್ಡಿ.
ಅವರು ಚಡ್ಡಿ ಮತ್ತು ಬೆಲ್ಟನ್ನ ತಲೆ ಮೇಲೆ ಉಟ್ಕೊಂಡು ಸ್ಟ್ರೈಕ್ ಮಾಡೋಕ್ಕೆ ನಾರಾಯಣ ಸ್ವಾಮಿ ಅವ್ರನ್ನ ಬಳಸ್ಕೊಂಡಿತ್ತು. ನಾರಾಯಣ ಸ್ವಾಮಿ ಅವರೇ, ಬಿಜೆಪಿ ಯಾವಾಗಲೂ ನಿಮ್ಮಂಥವ್ರನ್ನ, ಈಗಲೂ ಕೂಡ ನಾರಾಯಣ ಸ್ವಾಮಿ ಜಸ್ಟ್ ಒಂದು ಪ್ಲೇ ಕಾರ್ಡ್ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
Narayana Swamy is the play card of BJP. They have given the direction to the Narayana Swamy. ಯಾರು? ಬಿಜೆಪಿ. ಈ ಆಧಾರದಲ್ಲಿ ಇದು ಒಂದು ದೊಡ್ಡದ ನಾಟಕದ ಕಂಪನಿ. ಮೂಡ ಆದಮೇಲೆ ಈ ಟ್ರಸ್ಟೊಂದು ಎರಡನೇ ನಾಟಕ, ಖರ್ಗೆ ಅವ್ರನ್ನ ಖರ್ಗೆ ಅವ್ರ ಬಗ್ಗೆ ಎಲಿಗೇಷನ್ಸ್ ಮಾಡ್ತಾರೋದು ಮೂರನೇ ನಾಟಕ, ಪ್ರಿಯಾಂಕ ಖರ್ಗೆ ಅವ್ರನ್ನ ರಾಜೀನಾಮೆ ಕೇಳ್ತಿರೋದು ನಾಲ್ಕನೇ ನಾಟಕ. ಅಷ್ಟೇ ಅಲ್ಲ, ಮತ್ತೆ ಸರ್ಕಾರ ಮಾಡ್ತಾ ಇರೋ ಯೋಜನೆಗಳ ಬಗ್ಗೆ ಅಲಿಗೇಷನ್ ಮಾಡ್ತಾ ಇರೋದು ಐದನೇ ನಾಟಕ. ಇಷ್ಟು ವಿಚಾರಗಳನ್ನ ನಾನು ದಾಖಲೆಗಳ ಸಮೇತ ವಿವರಿಸಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.